ಮುಳಬಾಗಿಲು ತಾಲೂಕಿಗೆ ಚಿರಪರಿಚಿತರಾದಂಥ ಸರ್ಕ ಸಹಕಾರಿ ಸಂಘದ ಒಂದು ಲೈನಲ್ಲಿ ಈ ಭಾಗದ ಜನತೆಗೆ ಉತ್ತಮವಾದ ಸೇವೆಯನ್ನು ಕೊಟ್ಟು ಸತತ ಕಾಲ ಜನರ ಕಷ್ಟಗಳಿಗೆ ಸ್ಪಂದಿಸಿರುವಂಥ ಉನ್ನತವಾದ ವ್ಯಕ್ತಿ ಗೌರವಾನ್ವಿತ ಶ್ರೀಕಂಠೇಗೌಡರು ನಿನ್ನೆ ನಮ್ಮನ್ನೆಲ್ಲ ಅಗಲಿ ನಮ್ಮಿಂದ ನೀಲ್ಕಂಠೇಗೌಡರು ನಿನ್ನೆ ನಮ್ಮನ್ನು ಅಗಲಿ ನಮ್ಮಿಂದ ದೂರ ಆಗಿದ್ದಾರೆ.
ನೀಲ್ಕಂಠ.
फिर जमीन में ऐसा क्या है?
ಅವರ ಕುಟುಂಬ ಮತ್ತು ಅವರ ಸಾವಿರಾರು ಅಭಿಮಾನಿಗಳು ದುಃಖ ನಿನ್ನೆಯಿಂದ ತುಂಬ ದುಃಖದಲ್ಲಿದ್ದಾರೆ. ಅವರಿಗೆ ದೇವರು ಆತ್ಮಸ್ಥೈರ್ಯನ ಕೊಡಲಿ ಅಂತ ಕೋರ್ಕೊಳ್ತಾ, ದೇವರು ನೀಲ್ಕಂಠೇಗೌಡರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಕೋರ್ಕೊಳ್ತಾ, ಅವರ ಕುಟುಂಬಸ್ಥರಿಗೆ ಧೈರ್ಯ ತುಂಬುವಂಥ ಕೆಲಸ, ಅವರ ಏನು ಸೇವೆ ಕೊಟ್ಟರು ನೀಲ್ಕಂಠೇಗೌಡರು ಈ ತಾಲೂಕಿನ ಜನತೆಗೆ, ಸದಾ ಅವರ ಕುಟುಂಬದ ಜೊತೆ ಈ ತಾಲೂಕಿನ ಈ ಭಾಗದ ಜನ ಮತ್ತು ಮುಖಂಡರು ಅವ್ರ ಕುಟುಂಬದ ಜೊತೆ ಇರ್ತಾರೆ ಅಂತ ಈ ಸಮಯದಲ್ಲಿ ನಾನು ಬಯಸ್ತಾ ಅವರ ಆತ್ಮಕ್ಕೆ ಶಾಂತಿ ಕೊಡ್ತಾ ಇದ್ದೀನಿ. ದೇವರು ಅವ್ರಿಗೆ ಸನ್ಮಂಗಳನ್ನು ಉಂಟು ಮಾಡಲಿ. ಮುಳಬಾಗಿಲು ತಾಲೂಕಿಗೆ ಚಿರಪರಿಚಿತರಾದಂಥ ಸರ್ಕ ಸಹಕಾರಿ ಸಂಘದ ಒಂದು ಲೈನಲ್ಲಿ ಈ ಭಾಗದ ಜನತೆಗೆ ಉತ್ತಮವಾದ ಸೇವೆಯನ್ನು ಕೊಟ್ಟು ಸತತ ಕಾಲ ಜನರ ಕಷ್ಟಗಳಿಗೆ ಸ್ಪಂದಿಸಿರುವಂಥ ಉನ್ನತವಾದ ವ್ಯಕ್ತಿ ಗೌರವಾನ್ವಿತ ಶ್ರೀಕಂಠೇಗೌಡರು ನಿನ್ನೆ ನಮ್ಮನ್ನೆಲ್ಲ ಅಗಲಿ ನಮ್ಮಿಂದ ನೀಲ್ಕಂಠೇಗೌಡರು ನಿನ್ನೆ ನಮ್ಮನ್ನು ಅಗಲಿ ನಮ್ಮಿಂದ ದೂರ ಆಗಿದ್ದಾರೆ.
ನೀಲ್ಕಂಠ.
फिर जमीन में ऐसा क्या है?
ಅವರ ಕುಟುಂಬ ಮತ್ತು ಅವರ ಸಾವಿರಾರು ಅಭಿಮಾನಿಗಳು ದುಃಖ ನಿನ್ನೆಯಿಂದ ತುಂಬ ದುಃಖದಲ್ಲಿದ್ದಾರೆ. ಅವರಿಗೆ ದೇವರು ಆತ್ಮಸ್ಥೈರ್ಯನ ಕೊಡಲಿ ಅಂತ ಕೋರ್ಕೊಳ್ತಾ, ದೇವರು ನೀಲ್ಕಂಠೇಗೌಡರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಕೋರ್ಕೊಳ್ತಾ, ಅವರ ಕುಟುಂಬಸ್ಥರಿಗೆ ಧೈರ್ಯ ತುಂಬುವಂಥ ಕೆಲಸ, ಅವರ ಏನು ಸೇವೆ ಕೊಟ್ಟರು ನೀಲ್ಕಂಠೇಗೌಡರು ಈ ತಾಲೂಕಿನ ಜನತೆಗೆ, ಸದಾ ಅವರ ಕುಟುಂಬದ ಜೊತೆ ಈ ತಾಲೂಕಿನ ಈ ಭಾಗದ ಜನ ಮತ್ತು ಮುಖಂಡರು ಅವ್ರ ಕುಟುಂಬದ ಜೊತೆ ಇರ್ತಾರೆ ಅಂತ ಈ ಸಮಯದಲ್ಲಿ ನಾನು ಬಯಸ್ತಾ ಅವರ ಆತ್ಮಕ್ಕೆ ಶಾಂತಿ ಕೊಡ್ತಾ ಇದ್ದೀನಿ. ದೇವರು ಅವ್ರಿಗೆ ಸನ್ಮಂಗಳನ್ನು ಉಂಟು ಮಾಡಲಿ.